ಅನ್ಇಂಟೆನ್ಷನಲ್ ಅಂದರೆ ಎದುರುಗಡೆ ವ್ಯಕ್ತಿಗೆ ಗೊತ್ತೇ ಆಗ್ತಿಲ್ಲ, ಅವ್ರು ಸರಿಯಾಗಿ ನಿಮ್ಮ ಮಾತು ಕೇಳ್ತಾ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತೇ ಆಗ್ತಾ ಇಲ್ಲ. ಸೊ ಅದು ಒಂದು ಏನಕ್ಕಿರಬಹುದು, ಅವ್ರು ಗಮನ ಕೊಡ್ತಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ರಿಯಲೈಸೇ ಆಗಿಲ್ಲ. ಹೀಗೆ ಯಾವಾಗಾಗುತ್ತೆ ಅಂದರೆ ಆ ವ್ಯಕ್ತಿ ಇದಾನಲ್ಲ, ಆ ಪರ್ಸನ್ನು ತುಂಬ ಟಾಕೆಟಿವ್, ತುಂಬ ಮಾತುಗಾರ, ವಾಚಾಳಿತನ. ಅವ್ರು ಯಾವಾಗಲೂ ವಟ ವಟ ಅಂತ ಹೇಳ್ತಾ ಇರ್ತಾರೆ, ಸದಾ ಮಾತಾಡ್ತಾ ಇರ್ತಾರೆ, ಒಂದು ನಿಮಿಷ ಕೂಡ ಪುರ್ಸೊತ್ತು ಕೊಡಲ್ಲ, ಎದುರುಗಡೆ ಇರೋರಿಗೆ ಮಾತಾಡೋಕ್ಕೆ ಕೊಡೋದಿಲ್ಲ. ಸೊ ಹೀಗೇನಾದರೂ ಆದರೆ ನೀವು ಅವರಿಗೆ ವಿನಯವಾಗಿ ಪೊಲೈಟಾಗಿ ಸ್ವಲ್ಪ ನನ್ನ ಮಾತು ಕೇಳ್ತೀಯಾ, ಸ್ವಲ್ಪ ನನ್ನ ಮಾತು ಕೇಳು ಮಾರಾಯರೆ ಅಂತ ಹೇಳಿಬಿಟ್ಟು ಸ್ವಲ್ಪ ಟೈಮ್ ತಗೊಂಡು ನಿಮ್ಮ ಜೊತೆಗೆ ಮಾತಾಡಬೇಕು. ನನ್ನ ಮಾತು ಕೇಳಿ, ಇಷ್ಟೋ ತನಕ ನಿನ್ನ ಮಾತು ಕೇಳಿದ್ದೀನಿ, ನಂದು ಕೇಳಪ್ಪ ಅಂತ ಹೇಳಿಬಿಟ್ಟು ಹೇಳಬೇಕು. ಸೊ ಹಂಗೆ ಹೇಳಿಬಿಟ್ಟು ಮಧ್ಯ ನಿಲ್ಲಿಸ್ಬೇಕು ಅವ್ರಿಗೆ, ಸ್ಟಾಪ್ ಸ್ಟಾಪ್ ಅಂತ ಹೇಳಿಬಿಟ್ಟು ಸ್ವಲ್ಪ ನಿಲ್ತೀರಾ, ನನ್ನ ಮಾತು ಕೇಳಿಯಪ್ಪ, ನಾನೇನೋ ಹೇಳ್ತಾ ಇದ್ದೀನಿ. ಸೊ ಹೀಗೆ ಹೇಳಿಬಿಟ್ಟು ಅವ್ರ ಜೊತೆಗೆ ಮಾತಾಡಬೇಕು. ಒಂದ್ಸಲ ಹೇಳಿದಾಗ ಅವ್ರಿಗೆ ಕೇಳಿಸ್ಕೊಳ್ಳಲ್ಲ, ಅವ್ರದ್ದೇ ಭರದಲ್ಲಿ ಅವ್ರದ್ದೇ ಗುಂಗಲ್ಲಿ ಮಾತಾಡ್ತಾ ಇದ್ದಾಗ ಅವ್ರು ಕೇಳಿಸ್ದಲೇ ಇರ್ಬೋದು. ಹಂಗಂದಾಗ ಎರಡಲ್ಲ 3 ಸಲ 4 ಸಲ ಹೇಳಿ ಪರವಾಗಿಲ್ಲ, 3-4 ಸಲ ಹೇಳಿದ್ರು ಪರವಾಗಿಲ್ಲ. ಅವ್ರ ಸ್ವಭಾವ ಅಂತೂ ಬದಲಾಯಿಸೋಕ್ಕಾಗಲ್ಲ, ಅಟ್ಲೀಸ್ಟ್ ನಿಮ್ಮ ಜೊತೆ ಮಾತಾಡ್ಬೇಕಾದ್ರೆ ಅವರು ಕೇಳಿಸ್ಕೊತಾರೆ ನೀವು ಹಿಂಗೆ ಹೇಳಿದ್ರೆ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ, ಯಾಕಂದರೆ ಒಂದು ಸ್ವಭಾವ ಅನ್ನೋದು ಬೆಳೆಸ್ಕೊಂಡಿರ್ತಾರೆ, ಆ ನೇಚರ್ ಇದೆಯಲ್ಲ ಅದು ಅಷ್ಟು ಈಸಿಯಾಗಿ, ಅಥವಾ ಹ್ಯಾಬಿಟ್ ಇರುತ್ತಲ್ಲ ಅಷ್ಟು ಈಸಿಯಾಗಿ ನಾವು ಚೇಂಜ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಇಲ್ಲ ನೀವು ಎಷ್ಟು ಹೇಳಿದ್ರು ಅವರು ನಿಮ್ಮ ಮಾತು ಕೇಳೋದೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾತಾಡ್ತಾನೆ ಇರ್ತಾರೆ ಅಂದರೆ ಆದಷ್ಟು ಅವರಿಂದ ದೂರ ಇರಿ. ನೀವು ಆರಿಸ್ಕೋಬೇಕು, ನೀವು ಮೋನೋ ಮಾಡ್ಕೋಬೇಕಾ ಅವ್ರ ಜೊತೆಗೆ ಮಾತಾಡಿ ಏನು ಅನ್ನೋದನ್ನು ನಿಮ್ಮ ಚಾಯ್ಸು, ನೀವು ಏನು ಮಾಡಬೇಕು ಅಂತ ನೀವು ನೋಡ್ಕೋಬೇಕು. ಸೊ ಅವ್ರು ಏನು ಹೇಳಿದ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು ನನ್ನ ಮಾತು ಕೇಳು ಅಂತ ಹೇಳಿದ್ರು, ಅವ್ರು ಕೇಳೋಕೆ ರೆಡಿ ಇಲ್ಲ ಅಂತಂದರೆ ಅಂಥವರಿಂದ ಸ್ವಲ್ಪ ದೂರ ಇದ್ದರೆ ತುಂಬ ಒಳ್ಳೆಯದು. ಎರಡನೇದು ಏನಂತ ಹೇಳಿದ್ರೆ, ಈಗ ಅನ್ಇಂಟೆನ್ಷನಲ್ ಆಗಿ ಅವರು ನಿಮಗೆ ಬೇಕು ಅಂತ ಹರ್ಟ್ ಮಾಡ್ತಿಲ್ಲ, ಅಂದರೆ ಬೇಕು ಅಂತ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಿಲ್ಲ, ಅನ್ಇಂಟೆನ್ಷನಲ್ ಆಗಿ ಅವ್ರು ಗೊತ್ತಿಲ್ದಲೆ ಮಾಡೋದಕ್ಕೆ ಇನ್ನೊಂದು ಕಾರಣ ಏನಿರ್ಬೋದು ಅಂತ ಹೇಳಿದ್ರೆ, ನಿಮ್ಮ ಮತ್ತು ಅವ್ರ ಮಧ್ಯೆ ಏನೂ ಕಾಮನ್ ಇಂಟ್ರೆಸ್ಟ್ ಇಲ್ಲ, ಏನೂ ಕಾಮನ್ ಟೇಸ್ಟ್ ಇಲ್ಲೇ ಇಲ್ಲ, ನಿಮ್ಮ ಆಸಕ್ತಿಗಳು ಬೇರೆ, ನಿಮ್ಮ ಇಂಟ್ರೆಸ್ಟ್ ಬೇರೆ, ಒಂದಿಷ್ಟು ಮ್ಯಾಚ್ ಆಗೋದಿಲ್ಲ. ಆಮೇಲೆ ನಿಮ್ಮಿಬ್ಬರು ವೇವ್ ಲೆಂತ್ ಕೂಡ ಮ್ಯಾಚ್ ಆಗೋದಿಲ್ಲ. ನಿಮಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ, ತುಂಬ ಇಂಟ್ರೆಸ್ಟ್ ಅಂದರೆ ಅವ್ರಿಗೆ ಫುಟ್ಬಾಲ್ ಇಷ್ಟ, ಅಷ್ಟೇ ಅಲ್ಲ ಕ್ರಿಕೆಟ್ ಅಂದರೆ ಅವ್ರಿಗೆ ಆಗೋದೇ ಇಲ್ಲ, ಮೂಗು ಮುರಿತಾರೆ. ಹಾಗೆ ನೀವು ಫಿಲ್ಮ್ ನೋಡೋ ಹುಚ್ಚು ಅಥವಾ ಫಿಲ್ಮ್ ಬಗ್ಗೆ ಮಾತಾಡೋದು, ಫಿಲ್ಮ್ ಸಾಂಗ್ಸು, ಮ್ಯೂಸಿಕ್ ಆ ಥರ ಇಷ್ಟ ಅವರಿಗೆ. ಫಿಲ್ಮ್ಸ್ ನೋಡೋದು ಅದೆಲ್ಲ ತುಂಬ ವೇಸ್ಟ್ ಆಗುತ್ತೆ, ಟೈಮ್ ವೇಸ್ಟ್ ಆಗುತ್ತೆ, ಅದೆಲ್ಲ ನಾನು ನೋಡೋದಿಲ್ಲ ಮಾಡೋದಿಲ್ಲ ಅಂತಾರೆ. ಹಾಗೆ ಇದು ಸುಮ್ಮನೆ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ. ಹೀಗೆ ಈ ಥರನೇ ಯಾವುದಾದ್ರೂ ಒಂದಿಷ್ಟು ನಿಮಗೇನೋ ಇಂಟ್ರೆಸ್ಟ್ ಇರುತ್ತೆ, ಅವ್ರಿಗೆ ಅದು ಇರೋದೇ ಇಲ್ಲ, ಮತ್ತು ಅವ್ರಿಗೆ ಅದು ಆಗೋದೂ ಇಲ್ಲ ಅವ್ರಿಗೆ. ಹೀಗೆ ಏನೂ ಕಾಮನ್ ಇಲ್ಲ ಅಂತ ಹೇಳಿದ್ರೆ ಅದು ನೀವೇನಾರ ಏನು ನಮ್ಮ ಇಂಟ್ರೆಸ್ಟ್ ಬಗ್ಗೆ ನಮ್ಮ ಇದ್ರ ಬಗ್ಗೆನೇ ಅಲ್ವಾ ಮಾತಾಡೋದು ನಾವು ಮಾತಾಡೋದಾದ್ರೆ. ಸೊ ಏನು ಮಾತಾಡಿದ್ರು ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ನಿಮ್ಮ ಮಾತು ಕೇಳೋದಕ್ಕೆ.
ಸೊ ಹೀಗೂ ಆಗಿರ್ಬೋದು ಅಲ್ವಾ? ಹೀಗಿರುವಾಗಲೂ ನೀವು ನೋಡಬೇಕು ಏನು ಮಾಡಬೇಕು ಅಂತಂದು. ಸೊ ನೋವು ಮಾಡ್ಕೋಬೇಕು ಅಥವಾ ಅಂಥವ್ರನ್ನ ಅವಾಯ್ಡ್ ಮಾಡಬೇಕು ಅಂತ. ಎಷ್ಟು ಬೇಕೋ ಅಷ್ಟು ಮಾತಿನಲ್ಲೇ ಮುಗಿಸ್ಬೋದು. ಈಗ ತುಂಬ ಹೊತ್ತೇನು ಮಾತಾಡೋದು ಬೇಕಾಗಿಲ್ಲ, ಯಾಕಂದರೆ ಮಾತಾಡೋದಕ್ಕೆ ಏನಿದೆ, ಅವ್ರದ್ದೆಲ್ಲ ಕೇಳಿಸ್ಕೊ ನೀನು, ಪೇಷನ್ಸಿಂದ ನಾನು ಕೇಳಿಸ್ಕೊತೀನಿ. ಬಟ್ ನನ್ನ ಇದು ಬಂದಾಗ ನಾನು ಕೇಳಿಸ್ಕೊಳ್ಳಲ್ಲ. ನನಗೆ ಇಂಟ್ರೆಸ್ಟ್ ಇಲ್ಲ, ಫುಟ್ಬಾಲ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅವ್ರು ಗಂಟೆಗಟ್ಟಲೆ ಕೊರೆದ್ರು ನಾನು ಕೊರೆಸ್ಕೊತೀನಿ. ಆದರೆ ನಾನೇನಾರ ಕ್ರಿಕೆಟ್ ಬಗ್ಗೆ ಮಾತಾಡಬೇಕು ಅಂದರೆ ಅವ್ರಿಗೆ ಯಾವ ನಂಗೆ ಇಷ್ಟ ಇಲ್ಲ ಅಂತ ಎದ್ದೋಗ್ಬಿಡ್ತಾರೆ. ಹಾಗಿದ್ದಾಗ ನಂಗೆ ನೋವಾಗುತ್ತಲ್ವ? ಆ ಥರ ಸಿಚುವೇಶನ್ ಬಂದಾಗ ಏನು ಮಾಡಬೇಕು? ಅವಾಯ್ಡ್ ಮಾಡಬೇಕು. ಆದಷ್ಟು ಕಡಿಮೆ ಹಾಯ್ ಬಾಯ್ ಅಷ್ಟರಲ್ಲೇ ಇಟ್ಕೋಬೇಕು. ಹೀಗೆ ನಾವು ಬೇರೆಯವ್ರು ನಮ್ಮ ಜೊತೆ ಮಾತಾಡ್ದಲೇ ಇರೋದಕ್ಕೆ ಒಂದು ಅವ್ರು ಬೇಕು ಅಂತ ಮಾತಾಡ್ದಲೇ ಇರ್ಬೋದು. ಎರಡನೇದು ಅವ್ರು ತುಂಬ ಮಾತುಗಾರರು, ತುಂಬ ಮಾತಾಡ್ತಾರೆ, ಅದಕ್ಕೆ ಅವರು ಬೇರೆಯವ್ರದ್ದು ಮಾತೇ ಕೇಳಿಸ್ಕೊಳ್ಳಲ್ಲ. ಆಮೇಲೆ ಇನ್ನೊಂದು ನಮಗೆ ಕಾಮನ್ ಇಂಟ್ರೆಸ್ಟ್ ಇಲ್ಲ, ಹಾಗೇನೂ ಇರ್ಬೋದು. ಸೊ ಈಗ ಕಾಮನ್ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದಾಗ ಏನು ಮಾಡೋದು? ಆ ಥರ ಇದ್ದಾಗ ಬೇರೆಯವರು ಇರ್ತಾರಲ್ಲ, ಅವರಷ್ಟೇ ನಾ ಸ್ನೇಹಿತರು, ಅವರಷ್ಟೇ ಅಲ್ವಲ್ಲ. ಸೊ ಬೇರೆ ನಮ್ಮ ಇಂಟ್ರೆಸ್ಟು, ನಮ್ಮ ಹಾಬೀಸು ಆ ಥರ ಮ್ಯಾಚ್ ಆಗೋರು, ನಮ್ಮ ವೇವ್ ಲೆಂತ್ಗೆ ಮ್ಯಾಚ್ ಆಗೋರನ್ನ ನಾವು ಫ್ರೆಂಡ್ಸ್ ಮಾಡ್ಕೋಬೋದು, ಅಂಥವ್ರ ಜೊತೆಗೆ ಮಾತಾಡಿ. ಸೊ ಇದು ತುಂಬ ಒಳ್ಳೆಯದಲ್ವ, ನಮಗೂ ಒಳ್ಳೆಯದು, ನೋವು ಆಗೋದಿಲ್ಲ. ಆಮೇಲೆ ಚೆನ್ನಾಗಿ ಮಾತಾಡೋದಕ್ಕೆ ಒಬ್ಬರು ಸಿಗ್ತಾರೆ, ಅದನ್ನು ತುಂಬ ಒಳ್ಳೆಯದು ಅಲ್ವಾ. ಹೀಗೆ ಯಾವುದೇ ಕಾರಣ ಇರಬಹುದು. ಸೊ ನಮ್ಮನ್ನು ಮಾತಾಡೋದು ಕೇಳಿಸ್ಕೊಳ್ಳಲ್ಲ, ನಮ್ಮ ಮಾತನ್ನು ಕೇಳಿಸ್ಕೊಳ್ಳಲ್ಲ, ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ ಅಂತ ಹಾಗಿರುವಾಗ ಆ ಥರ ನೋವಾದಾಗ ನಾವು ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನಮ್ಮ ಕೈನಲ್ಲಿದೆ.